ನಮ್ಮ ಪುಟ್ಟಸ್ವಾಮಿ ಗೌಡ್ರು ನಾಟಿ ಕೋಳಿಗಳಿಗೆ ಯಾವ ತರ ಮೇವು ಹಾಕ್ತಾರೆ, ಏನೇನ್ ಮೇವನ್ನ ಹಾಕ್ತಾರೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ ಬನ್ನಿ. ಏನೇನ್ ಮೇವ್ ಹಾಕ್ತೀರಿ ಸರ್?
ಸರ್, ನಾವು ಇವಾಗ ಭತ್ತ ಹಾಕ್ತಿದ್ವಿ, ರಾಗಿ ಹಾಕ್ತಾ ಇದೀವಿ, ವೇಸ್ಟೇಜ್ ತರಕಾರಿ ಎನಿವನ್ ಯಾವುದೇ ಆಗ್ಲಿ.
ಭತ್ತ. ಇದೇನ್ ವೇಸ್ಟ್ ತರಕಾರಿ ಏನೇನಿದು?
ಇದು ಟೊಮೊಟೊ ಇದೆ.
ಇದು ಟೊಮೊಟೊ.
ಟೊಮೊಟೊ ಇದೆ.
ಟೊಮೊಟೊ ತಿಂತವ ನಾಟಿ ಕೋಳಿ?
ಹಾ, ತಿನ್ನುತ್ತೆ.
ಹೌದಾ? ಮತ್ತೆ ಇನ್ನೇನ್ ಹಾಕ್ತೀರಿ?
ಹಾ, ಟೊಮೊಟೊ ಇದೆ ನೋಡಿ, ಪಡವಲಕಾಯಿ. ಹಾ
ಪಡವಲಕಾಯಿ ಅಂದ್ರೆ ವೇಸ್ಟ್ ಆಗ್ತಕ್ಕಂತ ಸಂದರ್ಭದಲ್ಲಿ ಹೋಗಿ ಇನ್ನೇನೋ ಹೋಗುವಂತ ಸಿದ್ಧನೆ ಇರ್ತಕ್ಕಂಥದ್ದೇ.
ಹಾ ಹಾ, ಏನಿಲ್ಲ, ಅದನ್ನೆಲ್ಲ ಕಿತ್ತಿ ಹಿಂಗೆ ಹಾಕಿದ್ರೆ ಏನಿಲ್ಲ, ಓಪನ್ ಮಾಡಿದ್ರೆ ಸಾಕು, ಅವೇ ಕಿತ್ಕೊಂಡು ತಿಂತವೆ.
ಇವುಗಳನ್ನ ಪುಡಿ ಮಾಡಿ ಹಾಕ್ತೀರಾ, ಹಂಗೆ ಹಾಕ್ತೀರಾ? ಓ, ಹಿಂಗ ಹಾಕ್ಬಿಟ್ರೆ ಅವೇ ತಿನ್ಕೋತವ?
ಹಾ, ಅದು ಇದೆ, ಸೌತೆಕಾಯಿ ಇದೆ.
ವಾವ್, ಒಳ್ಳೆ ಮೆಥಡ್. ಹಾ, ಸೌತೆಕಾಯಿಗಳು.
ಹಾ ಹಾ, ಹಿಂಗ ಹಾಕ್ಬಿಟ್ರೆ ಅದನ್ನೇ ಕಿತ್ಕೊಂಡು ತಿಂತವೆ.
ಈ ತರ ಸೌತೆಕಾಯಿಗಳು ನೋಡಿ ಸ್ನೇಹಿತರೆ. ನಾಟಿ ಕೋಳಿಗಳನ್ನ ಏನಾದ್ರು ಸಾಕಾಣಿಕೆ ಮಾಡ್ತಾ ಇದ್ರೆ ಮೇವ್ಗೆ ಏನಪ್ಪಾ ಮಾಡೋದು ಅಂತ ಏನಾದ್ರು ನಿಮ್ ಮನ್ಸಿಗೆ ಅನ್ಸಿದ್ರೆ ಏನ್ ಮೇವ್ ಹಾಕಿದ್ರು ತಿಂತವಂತೆ ನೋಡಿ. ನಾಟಿ ಕೋಳಿ ಅಂತಂದ್ರೆ ಸೌತೆಕಾಯಿ ಹಿಡಿದು, ಪಡವಲಕಾಯಿ ಹಿಡಿದು, ಟೊಮೊಟೊ ಹಿಡಿದು, ಗೆಡ್ಡೆ ಕೋಸಿಂದ ಹಿಡಿದು ಎಲ್ಲವನ್ನ ನಾಟಿ ಕೋಳಿಗೆ ಹಾಕಿ ಸಾಕಾಣಿಕೆ ಮಾಡ್ಬೋದು.
ಗೆಡ್ಡೆಕೋಸು ಎಲ್ಲ ಹಾಕ್ತೀವಿ.
ಈ ಒಂದು ಮೆಥಡ್ ಅಲ್ಲಿ ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಈ ಒಂದು ಮೇವಿನ ಕಾಸ್ಟ್ ಉಳಿತದೆ. ಮತ್ತೆ ನಾವು ಹೆಚ್ಚು ಹೆಚ್ಚು ನಾಟಿ ಕೋಳಿಗಳನ್ನ ಫ್ರೀ ಕಾಸ್ಟ್ ಅಲ್ಲಿ ಸಾಕೋದಿಕ್ಕೆ ಮುಂದಾಗ್ಬೇಕು. ಹೆಚ್ಚಿನ ಕ್ವಾಲಿಟಿನೂ ಆಗುತ್ತೆ,
ಜೊತೆಗೆ ಕ್ವಾಲಿಟಿನೂ ಚೆನ್ನಾಗಾಗುತ್ತೆ. ನಾವು ಫೀಡ್ ಹಾಕಿದ್ರೆ ಮಾಮೂಲಿ ಬ್ರಾಯ್ಲರ್ ಏನಿರುತ್ತೋ ಬ್ರಾಯ್ಲರ್ ಬರುತ್ತೆ ಅಷ್ಟೇನೆ.
ಬರುತ್ತೆ. ಈ ತರ ತರಕಾರಿಗಳೆಲ್ಲ ಹಾಕಿ ಏನ್ ಮನುಷ್ಯರು ತಿಂತೀವೋ ಅದೇ ಫುಡ್ ಅನ್ನ ಕೋಳಿಗೆ ಕೊಡ್ತಕ್ಕಂಥ.
ಇದು ಈ ತರ ತರಕಾರಿಗಳು, ವಿಟಮಿನ್ಸ್ ಎಲ್ಲ ಫುಡ್ ನಾವು ಕೊಡ್ತಾ ಇದೀವಿ. ಹಂಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ, ಪ್ಯೂರ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಮತ್ತು ಎಗ್ಗಳು ಬೇಕು ಅಂತಂದ್ರೆ ಸಂಪರ್ಕಿಸಿ. ಇವ್ರದೇ ಒಂದು ಚಿಕನ್ ಶಾಪ್ ಕೂಡ ಇದೆ. ಯಾವ್ದು ನಿಮ್ chicken shop?
Shri Siddeshwara chicken centre, Guttal ರಸ್ತೆ, ಮಂಡ್ಯ.
Shri Siddeshwara chicken centre, Guttu ರೋಡಲ್ಲಿ ಮಂಡ್ಯದಲ್ಲಿ ಇದೆಯಂತೆ.
ಎನಿ ಟೈಮ್ ಯಾವಾಗ ಬಂದ್ರೂ ಮೊಟ್ಟೆ ಸಿಗುತ್ತೆ, ನಾಟಿ ಕೋಳಿ ಸಿಗುತ್ತೆ, ಪ್ಯೂರ್ ನಾಟಿ ಕೋಳಿ.
ಎನಿ ಟೈಮ್ ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ, ನಮ್ GNC chicken contact ಮಾಡಿ, ಇಲ್ಲ ಅವ್ರಿಗೂ ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ನಂಬರ್ನೆಲ್ಲ.
ನೋಡಿ.
ನಿಮ್ಗೆ ಏನಾದ್ರು ನಾಟಿ ಕೋಳಿ ಮತ್ತು ಮೊಟ್ಟೆಗಳು ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಂಪರ್ಕಿಸಿ. ಮತ್ತೆ ಸದಾ ಯೂಟ್ಯೂಬ್ ಚಾನಲ್ ನ ನೋಡ್ತಾ ಇರಿ. ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನ ಸಾಕ್ತಾರೋ, ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನ ರೈತರು ಸಾಕಿರ್ತಾರೋ ಅಲ್ಲೆಲ್ಲ ನಾವು ವಿಸಿಟ್ ಮಾಡಿ ಮಾರ್ಕೆಟ್ ಮಾಡ್ಕೊಡ್ತಾ ಇರ್ತೀವಿ. ನೀವು ಕೂಡ ನಾಟಿ ಕೋಳಿ ಏನಾದ್ರು ಸಾಕಿದ್ರೆ, ನಿಮ್ಗೂ ಮಾರುಕಟ್ಟೆ ಅವಶ್ಯಕತೆ ಇದ್ರೆ, ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ಬೇಕು ಅಥವಾ ಮಾರುಕಟ್ಟೆ ಮಾಡ್ಕೊಡ್ಬೇಕು ಅಂತ ಏನಾದ್ರು ಬಯಸ್ತಾ ಇದ್ರೆ ಈ ನಮ್ಮ GNC chicken ಅನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಂಪರ್ಕಿಸಿ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಮಾಡಿ. ಎಲ್ಲೆಲ್ಲಿ ರೈತರು ನಾಟಿ ಕೋಳಿ ಸಾಕಿದಾರೋ ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡೋ ನಿಟ್ಟಿನಲ್ಲಿ ಮಾರ್ಕೆಟ್ ಮಾಡ್ಕೊಡ್ತಾ ಇದೀವಿ. ನಾವು ಉಚಿತವಾಗಿ ಬಂದು ವಿಡಿಯೋ ಮಾಡ್ಕೊಂಡು ಅವ್ರು ಮಾರ್ಕೆಟ್ ಮಾಡ್ಕೊಡ್ತಾ ಇದೀವಿ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಸಹಕರಿಸಿ ಅಂತ ಹೇಳ್ತಾ ಈ ದಿನದ ನನ್ನ ಒಂದು ತೋಟಕ್ಕೆ ಆಗಮಿಸಿ ನನ್ನನ್ನ ಆಹ್ವಾನಿಸಿ ಒಂದು ವಿಡಿಯೋ ಮಾಡಲು ಅವಕಾಶ ಮಾಡಿಕೊಟ್ಟಂತ ನಾವು ಪುಟ್ಟಸ್ವಾಮಿ ಗೌಡ್ರಿಗೆ ಧನ್ಯವಾದಗಳು.
ಧನ್ಯವಾದಗಳು.